ವಿಶೇಷವಾಗಿ ಇವತ್ತಿನ ಈ ಒಂದು ಪತ್ರಿಕಾ ಗೋಷ್ಠಿಯ ಉದ್ದೇಶಿಸಿ ಮಾತನಾಡ್ತಾ ಇರೋ ಒಂದು ಕಾರಣ ನ್ಯಾಷನಲ್ ಅತ್ಮಿ ಪಾರ್ಟಿಯನ್ನ ಕರ್ನಾಟಕದಲ್ಲಿ ಲಾಂಚ್ ಮಾಡುವ ಉದ್ದೇಶದಿಂದ ಈ ಮಹತ್ವದ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ ಪೂರ್ವದಲ್ಲಿ ನನ್ನ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ವಹಿಸುತ್ತಾ ಯಾವುದೇ ಒಂದು ಸಂಸ್ಥೆ ಸಂಘ ಸಂಸ್ಥೆಗಳಾಗಲಿ ಅಥವಾ ಯಾವುದೇ ರೀತಿಯ ಪಕ್ಷಗಳಾಗಿರ್ಬೋದು ಅಥವಾ ಸಂಘಟನೆಗಳಾಗಿರ್ಬೋದು ಬೆಳಿಬೇಕು ಮುನ್ನೆಲೆಗೆ ಬರಬೇಕು ಅಂತಂದರೆ ಜಾಗತಿಕವಾಗಿ ಮತ್ತು ಜನಾಂದೋಲನವಾಗಿ ಗುರುತಿಸ್ಕೊಳ್ಬೇಕು ಅಂತಂದರೆ ನಮ್ಮ ಪತ್ರಿಕಾ ಅಂಗ ಮತ್ತು ನನ್ನೆಲ್ಲ ಕರ್ನಾಡ ಸಮ್ಮಿತ್ರವೇ ಇವ ಮಿತ್ರರೇ ಹಾಗೂ ಬಂಧು ಬಳಗವೇ ಎಲ್ಲ ನನ್ನ ಕರುನಾಡ ಕುಳಕೋಟಿ ಬಂಧುಗಳೇ ಈ ದಿನ ಮಹತ್ವಾಕಾಂಕ್ಷಿಯ ಪತ್ರಿಕಾಗೋಷ್ಠಿ ಏನಪ್ಪಾ ಅಂತಂದರೆ ನ್ಯಾಷನಲ್ ಅಪ್ನಿ ಪಾರ್ಟಿ ಮಿಸ್ಟರ್ ಭಗತ್ ಸಿಂಗ್ ಅಂತ ಹೇಳಿ ಇವರ ಒಂದು ಸಂಸ್ಥಾಪಕರ ಒಂದು ಆಯುಕ್ತದಲ್ಲಿ ಈ ಒಂದು ಪಕ್ಷವು ಹೊರಬಂದಿರತಕ್ಕಂಥದ್ದು ಇದರದು ಮೂಲತಃ ದೆಹಲಿ ಒಂದು ಅಂಗಸಂಸ್ಥೆಯಾಗಿದ್ದು ನಾವು ಕರ್ನಾಟಕಕ್ಕೆ ಲಾಂಚ್ ಮಾಡ್ತಾ ಇದ್ದೀವಿ ನ್ಯಾಷನಲ್ ಆತ್ಮಿ ಪಾರ್ಟಿಯ ಸಿಂಬಲ್ ಸೇಬು ಹಣ್ಣು ನಾವೆಲ್ಲ ಸೇಬು ಹಣ್ಣನ್ನ ಈ ರಾಜ್ಯದಲ್ಲಿ ಬೆಳೆಸುತ್ತಾ ಆರೋಗ್ಯಯುತ ಕರ್ನಾಟಕವನ್ನು ಕಟ್ಟುವಲ್ಲಿ ನಾವೆಲ್ಲರೂ ಹೆಜ್ಜೆ ಹಾಕೋಣ ಅಂತ ಮಹತ್ವಾಕಾಂಕ್ಷೆಯ ಮಾತನ್ನ ಪ್ರಚಿರಪಡಿಸುತ್ತಾ ಈ ನ್ಯಾಷನಲ್ ಆತ್ಮಿ ಪಾರ್ಟಿ ನಾವು ಯಾವ ರೀತಿ ಕಟ್ಟಬೇಕು ಈ ರಾಜ್ಯದಲ್ಲಿ ಯಾವ ರೀತಿ ಮುನ್ನೆಲೆಗೆ ತರಬೇಕು ಅಂತಕ್ಕಂಥ ಒಂದು ರೀತಿಯ ವ್ಯವಸ್ಥೆಯಲ್ಲಿ ನಾವು ಭದ್ರಪಡಿಸುವುದಾದ್ರೆ ಇವತ್ತಿನ ಭವಿಷ್ಯತ್ತಿನ ದಿನದಲ್ಲಿ ಸೂಪರ್ನೋವಾ ಆಗಿ ಹೊಂದತಕ್ಕಂಥ ಭಾರತ ಸುದೀರ್ಘವಾದ ಎಪ್ಪತ್ತೆಂಟು ವರ್ಷಗಳ ಇತಿಹಾಸದಲ್ಲಿ ಸ್ವಾತಂತ್ರ್ಯದ ಪೂರ್ವದಲ್ಲಿ ಅನೇಕ ಗಣ್ಯ ಮಾನಿಯರು ತಮ್ಮ ಪ್ರಾಣಿಗಳನ್ನೇ ಬಲಿದಾನವಾಗಿ ತ್ಯಾಗ ಬಲಿದಾನಗಳ ಮೂಲಕ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಿರುವುದನ್ನು ಈ ಮೂಲಕ ಸ್ಮರಿಸಿಕೊಳ್ಳುತ್ತಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹತ್ತರವಾಗಿರ್ತಕ್ಕಂಥ ಕಾನೂನಿನ ನೆಲೆಗಟ್ಟೆಯನ್ನು ಭದ್ರಗೊಳಿಸಿ ದೇಶಕ್ಕೆ ಭದ್ರ ಬುನಾದಿಯನ್ನು ಹಾಕಿ ಸಂವಿಧಾನವನ್ನು ತಂದುಕೊಟ್ಟಿರ್ತಕ್ಕಂಥವರು ಅವರನ್ನು ಈ ಶುಭ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ ಮಹಾತ್ಮ ಗಾಂಧೀಜಿಯವರು ಕಂಡ ಕನಸು ನಿಜವಾಗಲೂ ಎಲ್ಲರೂ ಹೇಳ್ತಾರೆ ರಾಮರಾಜ್ಯ ಆಗಬೇಕು ಅಂತಕ್ಕಂಥದ್ದು ಎಲ್ಲಿ ನಿರ್ಲಿಪ್ತತೆಯೂ ಇಲ್ಲ ಎಲ್ಲಿ ಭಯಭೀತ ವಾತಾವರಣ ಇಲ್ಲ ಅಲ್ಲಿ ರಾಮರಾಜ್ಯದ ಕನಸು ಉಂಟಾಗಲು ಸಾಧ್ಯ ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ಅರಾಜಕತೆ ಯಾವ ರೀತಿ ಸೃಷ್ಟಿ ಆಗ್ತಾ ಇದೆ ಹತ್ಮೇ ಬಂಧುಗಳೇ ನೀವೆಲ್ಲ ವಿಚಾರ ಮಾಡಿ ನೋಡಿ ರಾಜ್ಯ ಯಾವ ಸ್ಥಿತಿಯಲ್ಲಿದೆ ದೇಶ ಯಾವ ಸ್ಥಿತಿಯಲ್ಲಿದೆ ಯಾವ ರೀತಿ ನಮ್ಮನ್ನು ರಾಜಕಾರಣಿಗಳು ಆಳ್ತಾ ಇದ್ದಾರೆ ಅಂತಕ್ಕಂಥದ್ದು ರಾಜಕಾರಣದ ಒಂದು ಅಗೋಚರವಾಗಿರ್ತಕ್ಕಂಥ ಒಂದು ಸ್ಪಷ್ಟತೆ ನಿಖರತೆ ನಮಗೆ ಕೈ ಹಿಡಿಯಕ್ಕೆ ಆಗ್ತಾ ಇಲ್ಲ ಯಾಕೆ ಈ ಸ್ಥಿತಿ ಆಗ್ತಾ ಇದೆ ಅಂತಕ್ಕಂಥ ಒಂದು ಮಾತನ್ನ ನಾವು ಅವಲೋಕನ ಮಾಡಿಕೊಂಡಾಗ ಅವತರಣಿಕೆಗೆ ಮುನ್ನೆಲೆಗೆ ತಂದಾಗ ನಮಗೆ ಗೊತ್ತಾಗ್ತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತು ರಾಜಕೀಯ ನಿಜವಾಗಲೂ ಅರಾಜಕತೆಗೆ ತಳ್ಳಿದೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತೇನೆ ಒಬ್ಬೊಬ್ಬ ರಾಜಕಾರಣಿಯ ಆಸ್ತಿಯನ್ನು ನೋಡಿದ್ರೆ ತಲೆ ತಿರುಗಿ ಬೀಳುವಂಥ ಪರಿಸ್ಥಿತಿ ಇದೆ ನಾನು ರಾಜ್ಯ ಪ್ರವಾಸವನ್ನು ಇತ್ತೀಚೆಗೆ ಒಂದು ಗುಪ್ತಚರವಾಗಿ ನಾನು ರಾಜ್ಯ ಪ್ರವಾಸವನ್ನು ಮಾಡಿದಾಗ ಗೊತ್ತಾಗಿರ್ತಕ್ಕಂಥ ಪ್ರಮುಖ ಅಂಶ ಅಂತಂದರೆ ಬಡತನ ನಿರುದ್ಯೋಗ ಆರೋಗ್ಯ ಸಮಸ್ಯೆ ವಸತಿ ಸಮಸ್ಯೆ ಇನ್ನೂ ಹತ್ತು ಹಲವಾರು ಜ್ವಲಂತ ಸಮಸ್ಯೆಗಳು ರಾಜ್ಯದಲ್ಲಿ ತಾಂಡವಾಡ್ತಾ ಇದ್ರು ಕೂಡ ಈ ರಾಜಕಾರಣಿಗಳು ಒಬ್ಬರ ಮೇಲೊಬ್ಬರು ಮೇಲೆರಗಿ ತಮ್ಮ ಒಂದು ಬೇಳೆಯನ್ನು ಬಯಸ್ಕೊಳೋದ್ರ ಮೂಲಕ ರಾಜ್ಯದ ಅಭಿವೃದ್ಧಿಯನ್ನು ಮರೆಮಾಚಿ ಇವತ್ತು ಯಾವ ಪರಿಸ್ಥಿತಿಗೆ ತಂತಿ ಸಿಲುಕಿಸಿದ್ದಾರೆ ಅಂತಂದರೆ ಜನತೆ ಬಿಟ್ಟು ಏನೂ ಕೇಳುವಂತಹ ಸ್ಥಿತಿಯಲ್ಲಿಲ್ಲ ಅಂತಹ ಒಂದು ಪರಿಸ್ಥಿತಿ ಎದುರಾಗಿದೆ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಪ್ರಾದೇಶಿಕ ಪಕ್ಷವನ್ನು ಅಲುಗಣಿಸಿ ಪರಿಗಣಿಸಿ ಜೆ ಡಿ ಎಸ್ ಪಕ್ಷಕ್ಕೆ ಮನೆಯನ್ನು ಹಾಕಿದಾಗ ಜೆ ಡಿ ಎಸ್ ಪಕ್ಷದ ಪಕ್ಷದ ವರಿಷ್ಠ ಏನು ಮಾಡ್ತಾ ಇದ್ದಾರೆ ಆ ದೋಣಿಗೆ ಈ ದೋಣಿಗೆ ಕಾಲಿಟ್ಟು ತಮ್ಮ ಒಂದು ಅಧಿಕಾರದ ದಾಹಕ್ಕಾಗಿ ತಮ್ಮಲ್ಲಿರ್ತಕ್ಕಂಥ ತತ್ವ ತತ್ವ ಸಿದ್ಧಾಂತಗಳನ್ನೇ ಮರೆಮಾಸ್ತಾ ಇದ್ದಾರೆ ಅಷ್ಟೇ ಅಲ್ಲ ಬಿ ಜೆ ಪಿ ಕೋಮವಾದವನ್ನು ಮುಂದಿಟ್ಕೊಂಡು ದೇಶದಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿದ್ರೆ ಕಾಂಗ್ರೆಸ್ಸು ಜಾತಿವಾದ ರಾಜಕಾರಣವನ್ನು ಮುಂದಿಟ್ಕೊಂಡು ಹೋರಾಟ ಮಾಡ್ತಾ ಇದ್ದೇವೆ ಹಾಗಾದರೆ ಭವ್ಯ ಭಾರತದ ಭವಿಷ್ಯತನ ಕಟ್ಟುವ ಕನಸು ಹೇಗೆ ಅನಾವರಣ ಮಾಡಿ ಮಾಡಲು ಸಾಧ್ಯ ಆಗ್ತಕ್ಕಂಥದ್ದನ್ನು ಈ ಮೂಲಕ ಮನವರಿಕೆ ಮಾಡಿಕೊಡ್ತೀನಿ ಆತ್ಮೇ ಬಂಧುಗಳೇ ಈ ಒಂದು ಶುಭ ಸಂದರ್ಭದ್ದು ನಾನು ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ರಾಜ್ಯದಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಲಾಂಚ್ ಮಾಡಿ ಕರ್ನಾಟಕಕ್ಕೆ ಲೋಕಾರ್ಪಣೆ ಮಾಡುವುದರ ಮೂಲಕ ಜನಹಿತ ಮತ್ತು ಜನಮತವನ್ನು ಗಳಿಸುವಲ್ಲಿ ನಿಮ್ಗಳ ಪ್ರೀತಿ ವಿಶ್ವಾಸದ ಮೂಲಕ ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರ ಬಲಿಷ್ಠ ಕರ್ನಾಟಕ ಪ್ರಬುದ್ಧ ಕರ್ನಾಟಕವನ್ನು ಕಟ್ಟುವಲ್ಲಿ ನಾವು ಒಂದು ಹೊಸ ದಿಶೆಯನ್ನು ಹೊಸ ಹೆಜ್ಜೆಯನ್ನು ಹಾಕುವಲ್ಲಿ ನಾವು ಸಿದ್ಧರಾಗಿದ್ದೇವೆ ನಿಮ್ಮ ಸೇವೆಗೆ ನಾವು ಸಿದ್ಧರಾಗಿದ್ದೇವೆ ದಯವಿಟ್ಟು ಕರ್ನಾಟಕದ ಮಹಾಜನತೆಗೆ ಕಳಕಳಿಯ ಮನವಿ ಮಾಡಿಕೊಡ್ತೀನಿ ನ್ಯಾಷನಲ್ ಅಪ್ಪಿ ಪಾರ್ಟಿಗೆ ಒಂದು ಅವಕಾಶ ನೀವು ಮಾಡಿಕೊಟ್ಟಿದ್ದೇ ಆಗಿದ್ದಲ್ಲಿ ನ್ಯಾಷನಲ್ ಅಪ್ ಪಾರ್ಟಿಯ ಎಲ್ಲ ಎರಡು ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಹಾಕಿ ನಾವೇನು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯ ರಣಕಹಳೆಯನ್ನು ಮುಳುಗಿಸ್ತೀವಿ ಆ ರಣಕಹಳೆಯಲ್ಲಿ ಕನಿಷ್ಠ ನೂರ ಐವತ್ತು ಸೀಟ್ಗಳನ್ನು ಗೆಲ್ಲುವುದರ ಮೂಲಕ ನಮಗೆ ಅಧಿಕಾರವನ್ನು ನೀಡಿದ್ದೇ ಆಗಿದ್ದಲ್ಲಿ ಅಭಿವೃದ್ಧಿಯಂತ ರಾಜ್ಯ ಅಷ್ಟೇ ಅಲ್ಲ ವೈಭವೋಪೇರಿತ ಆಡಳಿತದ ಮೂಲಕ ಏನು ನಮ್ಮ ಹಿಂದೆ ಇತಿಹಾಸದಲ್ಲಿ ಮೊರಕಳಿಸಕ್ಕಂತಹ ಒಂದು ವಿಜಯನಗರ ಸಾಮ್ರಾಜ್ಯದ ವೈಭವ ಇತ್ತು ಅದೇ ವೈಭವದಂತೆ ಈ ರಾಜ್ಯವನ್ನ ಮತ್ತೆ ವೈಭವ ಪ್ರೇರಿತ ರಾಜ್ಯವನ್ನಾಗಿ ಮಾಡುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತಕ್ಕಂಥ ಮಾತನ್ನ ತಮ್ಮ ಮುಂದೆ ನಾನು ಪ್ರಚುರಪಡಿಸುತ್ತೇನೆ ಆತ್ಮೀಯ ಬಂಧುಗಳೇ ಇವತ್ತು ಶುದ್ಧ ಪರಿಸ್ಥಿತಿಗೆ ಎಡೆ ಮಾಡಿಕೊಡ್ಬೇಕಾಗುತ್ತೆ ಅಂತಕ್ಕಂಥ ಒಂದು ಮಾತನ್ನ ಈ ಶುಭ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು ಯಾವುದೇ ರಾಜಕ ರಾಜಕೀಯ ಒಂದು ಪಕ್ಷಗಳನ್ನ ತೆಗೊಳ್ಳಕ್ಕೆ ಹೋಗೋದಿಲ್ಲ ಯಾವುದೇ ರಾಜಕೀಯ ಪಕ್ಷಗಳನ್ನ ಹೋಗೋದಿಲ್ಲ ನಾನು ಅವ್ರು ಮಾಡ್ತಕ್ಕಂಥ ಕೆಲಸಗಳು ಏನು ಅಂತಕ್ಕಂಥದ್ದು ಹೇಳಕ್ ಹೋಗಲ್ಲ ಇವತ್ತು ಅನೇಕ ಹಗರಣಗಳನ್ನು ಹೊತ್ತುಕೊಂಡು ಅನೇಕ ತಮ್ಮ ತಮ್ಮಲ್ಲೇ ಕಚ್ಚಾಟ ಜಗಳಾಟಗಳನ್ನ ಶುರು ಮಾಡಿಕೊಂಡು ತಮ್ಮೆಲ್ಲ ತಮ್ಮಲ್ಲಿರ್ತಕ್ಕಂಥ ಬಂಡವಾಳವನ್ನ ರಾಜ್ಯದ ಜನತೆಗೆ ವಿತರಿಸ್ತಾ ಇದ್ದಾರೆ ಮಾಧ್ಯಮದ ಮೂಲಕ ತಮ್ಮಲ್ಲಿ ಇರ್ತಕ್ಕಂಥ ಬಂಡವಾಳವನ್ನ ಇಡೀ ರಾಜ್ಯದ ಜನತೆಗೆ ಹಂಚ್ತಾ ಇದ್ದಾರೆ ಅದನ್ನ ಜನತೆ ನೋಡಿಕೊಂಡು ಸುಮ್ಮನೆ ಕೂರಬಾರ್ದು ನಿಮ್ಮ ಮುಂದೆ ಒಂದು ಹೊಸ ಪಕ್ಷ ಲಾಂಚ್ ಆಗ್ತಾ ಇದೆ ಲಾಂಚ್ ಆಗ್ತಾಯಿದೆ ದಯವಿಟ್ಟು ಎಚ್ಚರಗೊಳ್ಳಿ ಎದ್ದೇಳಿ ಮಹಾಜನತೆ ಅಂತಕ್ಕಂಥ ಒಂದು ಕರೆ ಸಂದೇಶದ ಮೂಲಕ ನಿಮ್ಮ ಮನೆಯ ಬಾಗಿಲಿಗೆ ಜನಾಶೀರ್ವಾದ ಯಾತ್ರೆಯ ಮೂಲಕ ನಾನು ಇಷ್ಟರಲ್ಲೇ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದೀನಿ ದಯವಿಟ್ಟು ನಿಮ್ಮೆಲ್ಲರ ಶ್ರೀರಕ್ಷೆ ಆಶೀರ್ವಾದ ಹಾರೈಕೆ ಭಾಳ ಮುಖ್ಯ ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ ನಿಮ್ಮಗಳ ಸೇವೆಗಾಗಿ ನಾನು ಸದಾ ಸಿದ್ಧವಾಗಿದ್ದೇನೆ ಆತ್ಮೀಯ ಬಂಧುಗಳೇ ನಾನು ನನ್ನ ತಂದೆ ತಾಯಿಯನ್ನು ಕಳ್ಕೊಂಡಿದ್ದಾಯಿತು ನಾನು ನನ್ನ ತಂದೆ ತಾಯಿಯನ್ನು ಕಳ್ಕೊಂಡಿದ್ದಾಯಿತು ಇವತ್ತು ಬಂದು ಬಳಗ ನನ್ನ ತಂದೆ ತಾಯಿಯ ಸಾವಿನಲ್ಲಿ ಆಟ ಆಡಿರ್ತಕ್ಕಂಥದ್ದು ನಾನು ಇವತ್ತು ಅಲ್ಲಗಳಿಂತಿಲ್ಲ ಅನೇಕ ಕಷ್ಟ ನೋವುಗಳನ್ನು ಎದುರಿಸಿ ನಾನು ಬದುಕ್ತಾ ಬಂದಿದ್ದೀನಿ ಇವತ್ತು ನಾನೊಬ್ಬ ಎಮ್ ಎ ಕ್ವಾಲಿಫೈಡ್ ಪದವೀಧರನ ಸ್ನಾತಕೋತ್ತರ ಪದವೀಧರನಾಗಿದ್ದರೂ ಕೂಡ ನನಗೆ ಉದ್ಯೋಗ ಇಲ್ಲ ಯಾವುದೇ ರೀತಿಯಾದ ಉದ್ಯೋಗ ಇಲ್ಲ ಭರವಸೆ ಇಲ್ಲ ನಾನು ಎಷ್ಟೇ ಕಷ್ಟದಲ್ಲಿ ನಾನು ಪ್ರಾಬ್ಲಮ್ ಪ್ರಾಬ್ಲಮ್ನಿಂದ ನಾಲ್ಕು ವರ್ಷ ಬೆಡ್ ರೆಸ್ಟಲ್ಲಿದ್ದರೂ ಕೂಡ ಯಾವುದೇ ಶಾಸಕರಾಗಿರ್ಬೋದು ಯಾವುದೇ ಸಂಸದರಾಗಿರ್ಬೋದು ಇಲ್ಲಿಯವರೆಗೂ ನನ್ನನ್ನು ಕೇಳಿಲ್ಲ ನಾನು ಜನತಾ ಪರಿವಾರವನ್ನ ಸಂಘಟನೆಯನ್ನು ಕಟ್ಟಿ ರಾಜ್ಯದಲ್ಲಿ ಸುಮಾರು ಐದು ವರ್ಷಗಳವರೆಗೆ ಬೆಳೆಸದೆ ಯಾರೂ ಕೂಡ ನನ್ನನ್ನು ನನ್ನ ಹತ್ರ ತಿರುಗಿ ನೋಡಲಿಲ್ಲ ಆದರೆ ನಾನು ಈ ಈ ಒಂದು ಬೆಡ್ರೆಸ್ಟ್ ನಿಂದ ಹೊರಗೆ ಬಂದಾದ ಮೇಲೆ ಯಾಕೆ ಈ ರಾಜಕಾರಣಕ್ಕೆ ಬರಬೇಕು ಆಯ್ತಂತಂದ್ರೆ ನನ್ನ ತಂದೆ ತಾಯಿ ನನ್ನ ಕಣ್ಣು ಮುಂದೆ ಯಾವುದೇ ಒಂದು ಹಾಸ್ಪಿಟಲ್ನ ಒಂದು ವ್ಯವಸ್ಥೆ ಇಲ್ಲದೆ ನರಳಿ ನರಳಿ ಸತ್ತು ಆ ಕಾರಣಕ್ಕಾಗಿ ರಾಜ್ಯದ ಜನತೆಗೆ ಈ ಪರಿಸ್ಥಿತಿ ಬರಬಾರ್ದು ಬಡವರಿಗೆ ಈ ಪರಿಸ್ಥಿತಿ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ರಾಜಕಾರಣಕ್ಕೆ ಬಂದಿದ್ದು ನಿಮ್ಮಲ್ಲಿರ್ತಕ್ಕಂಥ ಸಂಪತ್ತು ನೀವು ಕಟ್ಟಿಸ್ತಕ್ಕ ಕಟ್ಟತಕ್ಕಂಥ ಟ್ಯಾಕ್ಸ್ ರೂಪದಲ್ಲಿ ಹಣವನ್ನು ನಿಮಗೆ ಒಂದು ಅದು ಸದುಪಯೋಗ ಆಗುವ ರೀತಿಯಲ್ಲಿ ಬಳಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾನು ಒಂದು ಪ್ರಬುದ್ಧ ಸಂಕಲ್ಪ ಮಾಡಿ ಜಾರಿಗೆ ತಂದು ನಿಮ್ಮೆಲ್ಲರ ಒಂದು ಸುರಿರಕ್ಷೆ ಆಶೀರ್ವಾದ ಬೆಂಬಲದಿಂದ ನಾನು ಮಹತ್ವಾಕಾಂಕ್ಷೆ ಕರ್ನಾಟಕವನ್ನು ಕಟ್ಟಲು ಸಿದ್ಧನಾಗಿದ್ದೇನೆ ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯ ಮನವಿ ಮನವಿ ಮಾಡ್ಕೊಳ್ತೀನಿ ಮಾ ಜನತೆ ಈ ಯಾವುದೇ ಕಾರಣಕ್ಕೂ ನೀವು ಹಿಗ್ಗದೆ ಕುಗ್ಗದೆ ಈ ಲಂಚ ಗುಳಿತನ ಏನು ಈ ಹಣ ಹೆಂಡವನ್ನು ಮಾರ್ಕೊಂಡು ನೀವೇನು ಮತವನ್ನು ನಿಮ್ಮ ಒಂದು ಪ್ರಜಾಪ್ರಭುತ್ವದ ಮಾದರಿ ಹಬ್ಬವನ್ನು ಸೃಷ್ಟಿ ಮಾಡ್ತಕ್ಕಂಥ ನಿಮ್ಮ ಹೆಬ್ಬಟ್ಟನ್ನು ಒತ್ತೀರಿ ಚುನಾವಣೆಗೆ ಅದನ್ನು ದಯವಿಟ್ಟು ಮಾರ್ಕೋಬೇಡಿ ಅಂತಕ್ಕಂಥ ನನ್ನ ಕಳಕಳಿ ನಾವು ಮನವಿ ಮಾಡ್ಕೊಡ್ತೀನಿ ನನ್ನ ಹತ್ರ ದುಡ್ಡಿಲ್ಲ ನನ್ನ ಹತ್ರ ದುಡ್ಡಿಲ್ಲ ನಿಮ್ಮಗಳ ದೇಣಿಗೆಯ ಮೂಲಕನೇ ಈ ಪಕ್ಷವನ್ನು ಕಟ್ತೀನಿ ನಾನು ನಿಮ್ಮಗಳ ದೇಣಿಗೆಯ ಮೂಲಕ ನಾನು ಪಕ್ಷವನ್ನು ಕಟ್ತೀನಿ ನಾನು ಪಕ್ಷ ಕಟ್ಟೋ ಉದ್ದೇಶನೇ ಇದೆ ಪ್ರಬುದ್ಧ ಸಂಕಲ್ಪ ಕರ್ನಾಟಕವನ್ನು ನಿರ್ಮಾಣ ಮಾಡುವಲ್ಲಿ ನಾನು ಪಣ ತೊಟ್ಟಿದ್ದೇನೆ ಆ ಕಾರಣಕ್ಕಾಗಿ ನಿಮ್ಮೆಲ್ಲರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಂಡು ನಾನು ಬೇಡ್ಕೊಳ್ತೀನಿ ದಯವಿಟ್ಟು ನ್ಯಾಷನಲ್ ಅಪ್ಮಿ ಪಾರ್ಟಿ ರಾಜ್ಯದಲ್ಲಿ ನಿಮ್ಮ ಮುನ್ನೆಲೆಗೆ ಬಂದಿದೆ ದಯವಿಟ್ಟು ಆಶೀರ್ವಾದ ಮಾಡಿ ದಯವಿಟ್ಟು ಆಶೀರ್ವಾದ ಮಾಡಿ ದಯವಿಟ್ಟು ಆಶೀರ್ವಾದ ಮಾಡಿ ಎಂದು ಕಳಕಳಿಯ ಮನವಿ ಮಾಡ್ಕೊಡ್ತೇನೆ ಆತ್ಮೀಯ ಬಂಧುಗಳೇ ಇವತ್ತು ಏನಾಗಿದೆ ರಾಜ್ಯದಲ್ಲಿ ಏನೆಲ್ಲ ನಡೀತಾ ಇದೆ ಅತಿವೃಷ್ಟಿ ಅನಾವೃಷ್ಟಿಗಳಾದರೂ ಕೂಡ ರಾಜಕೀಯ ಪಕ್ಷಗಳು ದೊಂಬರಾಟದ ನಿಲುವನ್ನ ಅನುಸರಿಸಿ ರಾಜ್ಯದ ಜನ ಜನತೆಗೆ ಟೋಪಿ ಹಾಕುತ್ತಾ ಅವರು ಏನು ಆಟಗಳನ್ನು ಶುರು ಮಾಡಿದ್ದಾರೆ ಅವರು ಅಲ್ಲಿ ಬೆಂಗಳೂರಿನಲ್ಲಿ ಕೂತ್ಕೊಂಡು ತಮ್ಮಲ್ಲಿ ಜನತೆಗೆ ಯಾವ ರೀತಿ ಮಾಧ್ಯಮದ ಮೂಲಕ ತಮ್ಮ ಪ್ರತಿಕೂಲ ವಾತಾವರಣವನ್ನು ತೋರಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಇಲ್ಲಿ ನಾವು ಅಲ್ಲಗಳೆಯುವಂತಿಲ್ಲ ಬೆಂಗಳೂರಿನಲ್ಲಿ ಒಬ್ಬೊಬ್ಬರ ಆಸ್ತಿಯನ್ನು ನಾನು ಸುತ್ತಿ ನೋಡಿ ಬಂದಿದ್ದೀನಿ ಪ್ರಮುಖ ಎಲ್ಲ ರೀತಿಯ ರಾಜಕಾರಣಿಗಳ ಒಂದು ಆ ಆಸ್ತಿ ಅಂತಸ್ತುಗಳನ್ನ ನಾನು ಕೂಲಂಕುಷವಾಗಿ ಗಮನಿಸಿ ಬಂದಿದ್ದೇನೆ ನಾನು ತಲೆ ತಿರುಗಿ ಬಿದ್ದಿದ್ದೀನಿ ಅಲ್ಲಿ ಒಬ್ಬೊಬ್ಬರ ಆಸ್ತಿ ನೋಡಿದ್ರೆ ಇಡೀ ರಾಜಕಾರಣಿಗಳ ಒಂದು ಆಸ್ತಿಯನ್ನ ಕಳೆ ಹಾಕಿದ್ರೆ ಪ್ರಬುದ್ಧ ಕರ್ನಾಟಕಲ್ಲ ಪ್ರಬುದ್ಧ ಭಾರತವನ್ನೇ ಕಟ್ಟಬಹುದು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷಿಯ ಮಾತನ್ನ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ ಸೊ ಎಲ್ಲಿದೆ ಭಾರತ ಎಲ್ಲಿದೆ ಬಡತನ ಎಲ್ಲಿದೆ ದಾರಿದ್ರ್ಯ ನಾವು ಎಲ್ಲಿ ಇದನ್ನೆಲ್ಲ ಯಾವ ರೀತಿ ತೊಲಗಿಸ್ಬೇಕು ಬರೀ ಮಾತಾಡೋದಲ್ರಿ ನೀರಾವರಿ ಬಗ್ಗೆ ಆಗಿರಬಹುದು ನೀವು ಅನೇಕ ರೀತಿಯ ಕನಸುಗಳನ್ನು ಕಾಣೋದ್ರಾಗಿರ್ಬಹುದು ಇದೆಲ್ಲ ಬಾಯಿ ಮಾತಲ್ಲಿ ವೇದಾಂತ ರೂಪದ ಭಾಷಣ ರೂಪದಲ್ಲಿ ಮಾತನಾಡಿದ್ರೆ ಅಲ್ಲ ಅಂತಕ್ಕಂಥ ಮಾತನ್ನ ಹೇಳುತ್ತಾ ಇದನ್ನ ಮುನ್ನೆಲೆಗೆ ತರಬೇಕಾದ್ರೆ ನಿಮ್ಮಲ್ಲಿರ್ತಕ್ಕಂಥ ಕನಿಷ್ಠ ಗರ್ವವನ್ನು ಬಿಟ್ಟು ನಿಮ್ಮಲ್ಲಿರ್ತಕ್ಕಂಥ ಕನಿಷ್ಠ ಸೌಜನ್ಯವನ್ನ ಎತ್ತಿ ಹಿಡಿದು ಬಡತನವನ್ನು ತೊಲಗಿಸೋಲಿ ಎಲ್ಲರೂ ನಾವು ರಾಜಕೀಯ ಪಕ್ಷಗಳು ಒಂದಾಗಿ ಕೈ ಜೋಡಿಸಿ ಪ್ರಬುದ್ಧ ಕರ್ನಾಟಕಕ್ಕಾಗಿ ನಾವೆಲ್ಲರೂ ಸಂಕಲ್ಪ ಮಾಡೋಣ ಅಂತಕ್ಕಂಥ ಹೇಳುತ್ತಾ ದಯವಿಟ್ಟು ಅವ್ರ ಮೇಲೆ ಇವರು ಇವ್ರ ಮೇಲೆ ಅವರು ಒಂದು ರಾಷ್ಟ್ರೀಯ ಪ್ರೇರಿತ ನಾಟಕಗಳನ್ನ ಬಿಟ್ಟು ನಾವೆಲ್ಲರೂ ಒಂದಾಗಿ ನಾವು ಇನ್ನೇ ನೂರನೇ ವರ್ಷಾಚರಣೆಗೆ ಕರ್ನಾಟಕದ ಸ್ವಾತಂತ್ರ್ಯ ಉತ್ಸವದ ನೂರನೇ ವರ್ಷಾಚರಣೆಗೆ ಕಾಲಿಡ್ತಾ ಇದ್ದೀವಿ ಸುದೀರ್ಘವಾದ ನೂರು ಇತಿಹಾಸಗಳನ್ನ ನಾವು ಕಾಣ್ತಾ ಇದ್ದೀವಿ ಮುಂಬರುವ ದಿನಗಳಲ್ಲಿ ಅಷ್ಟರಲ್ಲೇ ಭಾರತ ರಾಜ್ಯ ಸೂಪರ್ ನೋವಾಗಿ ಹೊರ ಹೊಂದಬೇಕು ಅಂತಕ್ಕಂಥ ಒಂದು ಕಳಕಳಿಯ ಮನವಿ ಮಾಡಿಕೊಡುತ್ತಾ ಈ ಶುಭ ಸಂದರ್ಭದಲ್ಲಿ ಶಿವಪ್ಪ ಅಂತಕ್ಕಂಥವರು ಮೂಲತಃ ಶಾಪೂರ್ ತಾಲೂಕಿನ ನಗಲೂರು ಗ್ರಾಮದವರು ಇವರು ನಮ್ಮ ರಾಜ್ಯ ಕಾರ್ಯದರ್ಶಿಯಾಗಿ ನೇಮಕಗೊಂಡಿರ್ತಾರೆ ಇವರು ಗುರುನಾಥ್ ರೆಡ್ಡಿ ಅಂತಕ್ಕಂಥವರು ಇವರು ಕೂಡ ಶ ತಾಲೂಕಿನ ನಗಲೂರು ಗ್ರಾಮದವರು ಇವರು ಕೂಡ ನಮ್ಮ ವೈಸ್ ಆಗಿ ನಮ್ಮ ಪಕ್ಷದ ವೈಸ್ ಪ್ರೆಸಿಡೆಂಟ್ ಆಗಿ ನೇಮಕ ಆಗಿದ್ದಾರೆ ದೇವಿಕಾ ಗೌಡ ಅಂತ ಉತ್ತರ ಕನ್ನಡ ಜಿಲ್ಲೆಯ ಜೋಡ ತಾಲೂಕಿನವರು ಇವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಅಪಾಯಿಂಟ್ ಆಗಿದ್ದಾರೆ ಅಂತಕ್ಕಂಥದ್ದನ್ನು ಈ ಶುಭ ಸಂದರ್ಭದಲ್ಲಿ ತಿಳಿ ಮಾಡುತ್ತಾ ತಮ್ಮ ಎಲ್ಲ ಸಮಸ್ತ ಕರ್ನಾಟಕ ಜನತೆಯ ಮಹಾಜನತೆಯಲ್ಲಿ ಮನವಿ ಮಾಡಿಕೊಳ್ಳುತ್ತಾ ನ್ಯಾಷನಲ್ ಆದ್ಮಿ ಪಾರ್ಟಿ ನಿಮ್ಮ ಮುಂದೆ ಬಂದಿದೆ ದಯವಿಟ್ಟು ಆಶೀರ್ವದಿಸಿ ಹರಸಿ ಹಾರೈಸಿ ಬೆಂಬಲಿಸಿ ಅಂತಕ್ಕಂಥ ಒಂದು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ ಈ ಒಂದು ಶುಭ ಸಂದರ್ಭದ ಸುದ್ದಿಗೋಷ್ಠಿಯನ್ನು ಮುಗಿಸುತ್ತೇನೆ ಜಯ ಹಿಂದ್ ಜೈ ಕರ್ನಾಟಕ ಈಗ ತಾಲೂಕ್ ಪಂಚಾಯತಿ ಜಿಲ್ಲಾ ಈಗ ಬೈ ಎಲೆಕ್ಷನ್ಗೂ ಕೂಡ ನಾವು ಕ್ಯಾಂಡಿಡೇಟ್ ರೆಡಿ ಮಾಡ್ತಾ ಇದ್ದೀವಿ ಚನ್ನಪಟ್ಟಣ ಬಳ್ಳಾರಿ ಸಿಗ್ಗ ರೆಡಿ ಮಾಡ್ತಾ ಇದ್ದೀವಿ ನಾವು ಈ ಬೈ ಎಲೆಕ್ಷನ್ ಮೂಲಕನೇ ರಾಜ್ಯ ರಾಜಕೀಯ ರಂಗವನ್ನ ಪ್ರವೇಶ ಮಾಡ್ತೀವಿ ಅಷ್ಟೇ ಅಲ್ಲ ಈಗ ಮುಂಬರುವ ಸ್ಥಳೀಯ ಚುನಾವಣೆಗಳೇನಿದಾವೆ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಅದಕ್ಕೂ ಕೂಡ ನಾವು ವೇದಿಕೆಯನ್ನು ಸಜ್ಜುಗೊಳಿಸಿದ್ದೀವಿ ಇಡೀ ರಾಜ್ಯದಲ್ಲಿ ತಾಲೂಕಾ ಪಂಚಾಯತಿ ಜಿಲ್ಲಾ ಪಂಚಾಯಿತಿಗಳು ಎಲ್ಲವನ್ನ ಅಭ್ಯರ್ಥಿಗಳನ್ನ ನೇಮಕ ಮಾಡೋದ್ರ ಮೂಲಕ ನಾವು ಚುನಾವಣಾ ಒಂದು ಒಳಗಿಸ್ತೀವಿ